ಎಲ್ಲಿ ಮನೆ ಅಣ್ಣ?
ಮಾನಸ ಹೈಸ್ಕೂಲ್ ಸ್ಕೂಲ್ ಐತಲ್ಲ ಅಲ್ಲಿ, ಮಾನಸ ಹೈಸ್ಕೂಲ್ ಮುಂದಕ್ಕೆ.
ಎಲ್ಲಿ? ಹಾಂ, ಬತ್ತೀನಿ ನಡೀರಿ. ಇರಿ ಇರಿ ಹಂಗೆ ಸ್ವಲ್ಪ. ಏಯ್ ಇರಮ್ಮ. ಏಯ್,
ಅಲ್ಲಿ
ತಿಂಡಿ ಏನು ಹಾಕಿರಣ್ಣ?
ತಿಂಡಿ ಮಾಮೂಲಿ ರವೆ ಬೂಸ ಅದು ಇದು ಲಕ್ಷ್ಮೀ
ರವೆ ಬೂಸ. ಏನು ಈಟ್ಗೇನು ಬಂದಿರಲಿಲ್ಲ, ಈಟ್ ಕೊಡ್ಸಿದ್ದೀರಾ ಯಾವಾಗಾರ?
ಕೊಡ್ಸಿಲ್ಲ ಕನ್ನಡ ಹೋದವೆ ಮುಂದಕ್ಕೆ ಏನೋ ಮಾಡ್ತಾರೆ.
ಎಲ್ಲಿ ಕಟ್ಟಾಕಿರಿ?
ಇಲ್ಲ, ಇಲ್ಲಿ ಕಟ್ಟಾಕ್ತೀನಿ, ಒಳ ಕಟ್ಟಾಕ್ತೀನಿ ಈಗ ಮನೆ ಒಳಗೆ.
ಏಯ್
ಇಲ್ಲ, ಇಲ್ಲಿ ಕಟ್ಟಾಕ್ತವೆ, ಅಷ್ಟಲ್ಲಿ ಹೋಯ್ತವೆ, ಒಳ ಕಟ್ಟಾಕ್ತೀನಿ.
ಹಾಂ, ಈ ಒಂದೇ ಇರೋದು ನಿಮ್ಮ ಹತ್ರ?
ಇವು ಒಂದೇ ಸೀಮೆ ಎಸ್ಕೊಳ್ಳೋ.
ಬರ್ರಿ ಮುಂದಕ್ಕೆ, ಇಲ್ಲಿಗೆ ನಿಂತ್ಕೊಬ್ರಿ. How how ಹಾಂ, ನೀವು ನಿಂತ್ಕೊಬ್ರಿ ಮುಂದಕ್ಕೆ.
ಏನಿಲ್ಲ, ಹಂಗೆ ಹೊರ್ಕೊಳ್ಳಿ, ಬರೋರಿಗೆ ಬೇಕಾದ್ರೆ ಅದಕ್ಕೆ ಬಂದ್ಬಿಡಿ ಬಂದರೆ.
ಅಣ್ಣ ಇನ್ನೊಂದು ರೋಡ್ ಹಿಂಗೆ ತಿರ್ಗಿಸೋಣ, ಹಂಗೆ ಹಿಂಗೆ ತಿರ್ಗಿಸೋಣ, ಹಿಂಗೆ ಹೊಡೆಯೋಣ, ಹಿಂಗೆ ಹಿಂಗೆ ಹೊಡೆಯೋಣ. ಅಲ್ಲೇ ಅಲ್ಲೇ ನಿಲ್ಸೋಣ, ಅಲ್ಲೇ ಒಂದು 5 ನಿಮಿಷ ನಿಲ್ಸೋಣ ಹೇಳ್ತೀನಿ.
ಅಲ್ಲೇ ಜಾಗ ಅಲ್ವೇ, ಅದಕ್ಕೆ ಒಳಗೆ ಹೋಯ್ತವೆ.
ಓ, ಇಲ್ಲೇ ಕಟ್ಟಾಕ್ತೀರಾ ಇವ?
ಹಾಂ, ಇಲ್ಲೇ ಕಟ್ಟಾಕೋದು, ಇಲ್ಲೇ ಸಗಣಿ ಇತ್ತು ಅಂದ್ಕೊಳ್ಳಿ, ಇನ್ನೆಲ್ಲೂ ಕಟ್ಟಾಕೋದಿಲ್ಲ.
ಹಾಂ, ಈಗ ನೀವು ಮುಂದಕ್ಕೆ ಬರ್ರಿ ಹೇಳ್ತೀನಿ, ಹಿಂಗೆ ತಿರ್ಗಿಸ್ಕೊಡ್ರಿ ನನ್ನ ಕಡೆ.
I I
ಅಣ್ಣ ನೀವು ತಗೊಂಡು ಎಷ್ಟು ದಿನ ಆಯಿತು?
7-8 ತಿಂಗಳು ಆಯ್ತು.
7 ತಿಂಗಳಾಯ್ತಾ?
ಅದೇ ಉಗಾದಿಲಿ ಮೂರನೇ ತಿಂಗಳು.
ಈ ಉಗಾದಿಲಿ?
ಹಾಂ, ಮೂರನೇ ತಿಂಗಳು ಈಗ 10, 11 ಅಲ್ವಾ?
ಹಾಂ ಹಾಂ.
I I
ಅಣ್ಣ ಈಗ ನೀವು ಅಲ್ಲಿಂದ ಹಾಕೋ ಬಂದರೆ ಹುಲ್ಲು ಮಾತ್ರ ಹಾಕೋದಾ, ಇಲ್ಲ ಅಂದರೆ ಹೊರಗಡೆ ಏನು ಮೇಸಿ ಕಟ್ಟಾಕ್ತೀರಾ?
ಎಲ್ಲೂ ಕಟ್ಟಾಕೋದಿಲ್ಲ.
ಎಲ್ಲ ಕಟ್ಟಾಕಲ್ರಿ?
ಅವನು ಬೈಲಲ್ಲಿ ಬಿಡ್ತಾ ಇಲ್ಲ ಅಷ್ಟೇ, ನಾವೆಲ್ಲೂ ಕಟ್ಟಾಕೋದಿಲ್ಲ.
ಹಾಂ
ನಾವು ಮನೆ ಬಿಟ್ರೆ, ಈ ಜಾಗ ಬಿಟ್ರೆ ಮನೆ ಮನೆ ಒಳಕ್ಕೆ ಇನ್ನೆಲ್ಲೂ ಕಟ್ಟಾಕ.
ಹಾಂ, ಈ ಜಾಗ ಬಿಟ್ರೆ ಮನೆ. ಹಾಂ, ತಿಂಡಿ?
ತಿಂಡಿ ಮಾಮೂಲಿ ಎಸ್ಕೊಳಗೆ ಏನು ಹಾಕ್ತೀವಿ ಅದೇನೆ ನೋಡಿ.
ಹಾಂ,
ಹಂಗಿದ್ರು ಏನೋ ಹುಳ ಕಡ್ದು ಬಿಟ್ಟೈತೆ ನೋಡಿ, ಗಂಧೆ ಬಿಟ್ಟಿರ್ತವೆ.
ಏ ಅದೇ ನೊಣಗಳು ಕಡ್ದಿರ್ತವೆ, ಇನ್ನೇನು ಕಡ್ದಿರ್ತವೆ.
ಹಾಂ, ಇಲ್ಲ ಇಲ್ಲ, ತೋಟದಲ್ಲಿ ಕಡ್ದಿರೋದು ಅಣ್ಣ.
ಹಾಂ,
ಏನು ಇಲ್ಲ.
ಏ ಇರಮ್ಮ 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 ಇರಮ್ಮ. ಏಯ್ ಏಣ ಏಣ ಗಾಡಿ ಹೊಡಿತದೆ. ಏನು ಅಣ್ಣ ಹಂಗೆ ನಿಲ್ಸ್ಕೊಡ್ರಿ, ನಾನು ಒಳಗೆ ಹೋಗ್ತೀನಿ. ಓಯ್ ಹೋಯ್ ಓಯ್ ಇರಮ್ಮ.
ಒಳಗಡೆ ಇಟ್ಕೊಳ್ಳಿ, ಬನ್ನಿ ಒಳಗಡೆ. ಏ ಅದಕ್ಕೆ ಇರು, ಅಲ್ಲಿ ಕರ ಅದೆ, ಕರ ಅಲ್ಲಿ.
ಅಂದರೆ ಹೆಂಗ್ಸ್ರ ಮಕ್ಳು ಹಿಡ್ಕೊಂಡ್ರೆ ಏನೂ ಮಾಡಲ್ಲ.
ಅಲ್ಲಿ ಹೆಂಗಸ್ರೆ ಮೇಯಿಸ್ತಾ ಇದ್ದು, ನಮ್ಮನೇಲಿ ಯಾರು ಇರ್ತಾರೆ?
ಹಾಂ,
ನಮ್ಮನೇಲಿ ನಾವು ನಮ್ಮನೆ ಇಬ್ರು ಇದ್ದೀವಲ್ಲ.
ಅಂದರೆ ನೀವಿಬ್ಬರು ಹಿಡ್ಕೋತೀರಿ.
ಏ ಇರ,
ಇರಮ್ಮ.
ಏಯ್ ಇರು, ಹಾಕ್ತೀನಿ. ಏಯ್ ಏಯ್, ಹೊಸಬ್ರು ನೋಡಂಗಿಲ್ಲ, ಹೊಸಬ್ರು ನೋಡಂಗಿಲ್ಲ,
ಓಯ್ ಹಾಂ, ಏನು ಆಯತ್ ಪಾಯದ್ ಏನು ಮಾಡಲ್ಲ ತಾನೆ?
ಏನು ಮಾಡೋದು ಅಣ್ಣ. ಆಯಂಗಿದ್ರೆ ಯಾವತ್ತ ಮಾರ್ಬೋದು.
ಹಾಂ,
ಆಯೋ ಎತ್ತು ನಮ್ಗೆ ಕಟ್ಟೋದೇ ಇಲ್ಲ. ಆಯೋದು ಇವು ಅಲ್ಲೋದು ಇದೆಲ್ಲ ನಮ್ಗೆ ಆಗೋದೇ ಇಲ್ಲ. ನಮ್ಮ ಮನೇಲಿ ಸೀಮೆ ಹಸುಗಳು ಇರ್ತಾವಲ್ಲ, ಹೊಸ್ಬಿಡ್ತಾವೆ ಅಂತ ಹಿಂಸೆ ನಾವು ಮುಟ್ಬೋದೇ ಇಲ್ಲ. ಇಲ್ಲಿ ಕಟ್ಟಾಕಲ್ಲಿ ಅವು ಅಲ್ಲಿ ಕಟ್ಟಾಕೋದು, ಅಲ್ಲಿ ಅಲ್ಲಿ ಕರ ಕಟ್ಟಾಕ
ಯಾವ ಕಡೆ? ಓ ಇಲ್ಲಿ ಇಲ್ಲಿ ಕರ್ಗೊಳ, ಈ ಕರ್ಗೊಳವೆ ಅಂದ್ಬಿಟ್ಟು ಇಲ್ಲಿ ಕಟ್ಟಾಕ್ತೀರಿ.
ಅಂದ್ಬಿಟ್ಟು ಇಲ್ಲಿ ಕಟ್ಟಾಕ್ತೆ ಅಣ್ಣ.
ಹಾಂ ಹಾಂ
ಇದು ಅಣ್ಣ, ಈ ಬಾರಣ್ಣ, ಏನು ಮರಿತಾವೆ ಅಂತಾನೆ, ಏನು ಮಾಡಲ್ಲ ನೋಡೋಣ.
ಹಾಂ ಹಾಂ,
ಎಲ್ಲಾರ ಕೈ ಹಾಕಿ ಯಾವ ಕರ.
ಅಲ್ಲೇ ಅಲ್ಲೇ, ಸಾರಿ ಸಾರಿ.
ಹಾಂ,
ಹಾಂ
ಏಯ್ ಇರ.
ಇರಮ್ಮ, ಎರಡಕ್ಕೂ ಬಾಯಿ ಕೊಡವ
ಹಾಂ, ಬಾಯಿ ಬಿಡು ಕಡೆ.
ಕಡೆನಾ?
ಹಾಂ,
ಏ ಇರಮ್ಮ, ಏಯ್. ಹಾಂ ಹಾಂ, ಓಕೆ ಓಕೆ.
ಎರಡು ಒಂದೇ ವಯಸ್ಸು ಕಡೆ ಹಿಂದಾಗ ಬರುತ್ತೆ. ಇದು ಅದಕ್ಕಿಂತ ಸಾದು ಅದು ಹೊಸಬ್ರಿಗೆ ನಂಗೆ ನೋಡ್ತದೆ ಅಷ್ಟೇ.
ಹಾಂ, ಇದು ಸಾಧು ಹಂಗೆ ಸಾವಿರ ಹೆಂಗೆ?
ಹಾಂ, ಯಾರಾರ ಬರಲಿ, ಏನಾರ ಬರಲಿ, ಇಲ್ಲಿ ಸಾವಿರ ಅದು ಹೊಸ್ತಲ್ವೇ, ಹೊಸ್ತೇನಕ್ಕೆ ಇದು ಮಾಡ್ತದೆ ಸಸಿ ಹಾಕ್ತದೆ ನೋಡಿ.
ಹಾಂ ಹಾಂ, ಹೌದು ಹೌದು ಹೌದು. ಹಳ್ಳಿ ಕರ್ತಾನೆ ಇದು.
ಹಾಂ, ಹಳ್ಳಿಕಾರ ಅಳ್ಳಾಡಲ್ತಿದ್ದು ನೀವು ಕೈ ಹಾಕ್ಬಿಟ್ರು ಮಾತ್ರ.
ಹಾಂ
ಅದು ಹೊಸಬ್ರು ಬಂದು ನಾವು ಅಳ್ಳ, ನಮ್ಮ ಮನೇಲಿದ್ದಾಗ ಒಬ್ಬರೇ ಇದ್ದಾಗ ಏನು ಮಾಡಲ್ತು, ಈ ಜನ ಇದ್ದಾಗ ಇದು ಮಾಡ್ತದೆ, ಕೈ ಹಾಕಿಸ್ಕೊಳ್ಳಲ್ಲ ಅಂತ.
ಹಾಂ, ಹಂಗೆ.
ನಾವು ಒಬ್ಬರೇ ಇದ್ದಾಗ ಎಲ್ಲಾರ ಕೈ ಹಾಕಿ ಏನು ಮಾಡಲ್ಲ, ಈ ಜನ ಇದ್ದಾಗ ಇದು ಮಾಡ್ತದೆ.
ಹಾಂ,
ಏಯ್
ಇರಪ್ಪ, ಏ ಇರಮ್ಮ, ನಿನ್ನೇನು ಮಾಡೋದು ನಾವು?
ಏಯ್, ಏನು ಮಾಡಲ್ರಿ ಇರೋ.
ಅಣ್ಣ ನಿಮ್ಮ ರೈಟ್ ಬಂದರೆ ಬಿಡ್ತೀರಿ, ಹೇಳ್ಬಿಡಿ ವಿಡಿಯೋದಲ್ಲಿ ಬನ್ನಿ ಇಲ್ಲಿ.